ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಾರ್ವಜನಿಕರಲ್ಲಿ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಅರಿವು ಮೂಡಿಸುವ ಸಲುವಾಗಿ ಮೈಸೂರಿನ ಟೆರಿಷಿಯನ್ ಪದವಿ ಕಾಲೇಜಿನ ವಿದ್ಯಾರ್ಥಿನಿಯರು ಟಿ ನರಸೀಪುರ ತಾಲೂಕಿನ ಮರಡೀಪುರ ಗ್ರಾಮದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಕೈಗೊಂಡರು. ಮೈಸೂರಿನ ಟೆರಿಷಿಯನ್ ಪದವಿ ಕಾಲೇಜಿನ ವಿದ್ಯಾರ್ಥಿನಿಯರು ಸಾರ್ವಜನಿಕರಲ್ಲಿ ಸ್ವಚ್ಛತೆ ಹಾಗೂ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತಂತೆ ಜಾಗೃತಿ ಮೂಡಿಸಲು ಮರಡೀಪುರ ಗ್ರಾಮದ ಶ್ರೀ ಮುರುಡೇಶ್ವರ ಸ್ವಾಮಿ ದೇವಸ್ಥಾನದ ಸುತ್ತಮುತ್ತಲ ಪ್ರದೇಶವನ್ನು ಸ್ವಚ್ಛಗೊಳಿಸಿದರು. ಸಿಕ್ಕ ಸಿಕ್ಕಲ್ಲಿ ಬಿಸಾಡಲಾಗಿದ್ದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತೆಗೆದು ದೊಡ್ಡ ಚೀಲದಲ್ಲಿ ತುಂಬಿ ಪ್ಲಾಸ್ಟಿಕ್ನಿಂದ ಆಗುವ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸಿದರು. ಸ್ವಚ್ಛತೆ ಕಾರ್ಯಕ್ರಮದ ನಿಮಿತ್ತ ದೇವಸ್ಥಾನದ ಆಸುಪಾಸಿನಲ್ಲಿದ್ದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತುಂಬಿ ಒಂದೆಡೆ ಶೇಖರಣೆ ಮಾಡಲಾಯಿತು. ಸ್ವಚ್ಛತಾ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿನಿಯರೊಂದಿಗೆ ಕಾಲೇಜು ಉಪನ್ಯಾಸಕರು ಸೇರಿಕೊಂಡರು. ಇದೇ ವೇಳೆ ಕಾಲೇಜು ವಿದ್ಯಾರ್ಥಿನಿಯರು ಪ್ಲಾಸ್ಟಿಕ್ ತ್ಯಜಿಸುವ ಕುರಿತು ಪ್ರತಿಜ್ಞೆ ಕೈಗೊಂಡರು.
ಪದವಿ ಕಾಲೇಜಿಂದ ನಾವು ಇಲ್ಲಿ ಒಂದು ಸ್ವಚ್ಛತಾ ಕಾರ್ಯವನ್ನು ಮಾಡೋಣ ಅಂತ ನಾವು ನಮ್ಮ ಮಹೇಶ್ ಅಧ್ಯಕ್ಷ ಸದಸ್ಯರು ಅವ್ರನ್ನ ಕೇಳ್ಕೊಂಡಾಗ ಅವರು ನಾವು ಪಿ ಡಿ ಒ ಜೊತೆ ಮಾತಾಡ್ತೀವಿ ಅಂತಂದಾಗ ಅಧ್ಯಕ್ಷರು, ಪಿ ಡಿ ಒ ಅವರು ಇವರೆಲ್ಲ ತುಂಬ ನಮಗೆ ಸಹಾಯ ಮಾಡಿ ಈ ಒಂದು ಕಾರ್ಯವನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ. ಮೊದಲನೇದಾಗಿ ಪಿ ಡಿ ಒ ಅವರು, ಅಧ್ಯಕ್ಷರು ಇವರೆಲ್ಲ ಒಂದ್ಸರಿ ಫೋನ್ ಮಾಡಿದ ತಕ್ಷಣ ನೀವೇನೇ ಕೇಳಿದ್ರು ನಮ್ಮ ಕಡೆಯಿಂದ ಹೆಲ್ಪ್ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ನಮ್ಮ ಎಲ್ಲರ ಮಕ್ಳಿಗೂ ಕೂಡ ಈಗ ಒಂದು ಕುಡಿಯೋ ಟೀ ಕಾಫಿ ಆಗಿರ್ಬೋದು, ತಿಂಡಿ ಆಗಿರ್ಬೋದು ಎಲ್ಲನೂ ಕೊಟ್ಟು ನಮಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೀನಿ.
ಅಲ್ಲ, ಕಾರ್ಯಕ್ರಮದ ಉದ್ದೇಶ ಹೇಳಿ.
ಕಾರ್ಯಕ್ರಮ ಕಾರ್ಯಕ್ರಮದ್ದು ಇದು ಉದ್ದೇಶ ನಮ್ದು ಏನು ಅಂತಂತಂದ್ರೆ ಸ್ವಚ್ಛತಾ ಕಾರ್ಯ ಕಾರ್ಯಕ್ರಮ ಹಾಗೂ ಜಾಗೃತಿ, ಪ್ಲಾಸ್ಟಿಕ್ ಇದನ್ನ ಅರಿವು ಮೂಡಿಸೋದಕ್ಕೆ ನಾವು ಜಾಸ್ತಿ ಸಿಂಗಲ್ ಯೂಸ್ಡ್ ಪ್ಲಾಸ್ಟಿಕ್ಸ್ ಅನ್ನೆಲ್ಲ ಆಲ್ಮೋಸ್ಟ್ ಅಲ್ಲಿ ನಮ್ಮ ಗೌರ್ಮೆಂಟ್ ಬ್ಯಾನ್ ಮಾಡ್ತಾ ಇದೆ. ಸೊ ಫಾರ್ಟಿ ಮೈಕ್ರಾನ್ಗಿಂತ ಎಬೋ ಬಯೋಡಿಗ್ರೇಡಬಲ್ ಅದು ಕೊಳ್ತದ್ದು ಆ ಥರದನ್ನ ಪ್ಲಾಸ್ಟಿಕ್ ಯೂಸ್ ಮಾಡಿ ಅಂತ ಅದ್ರದ್ದೊಂದು ಜಾಗೃತಿನೂ ಕೂಡ ಇಲ್ಲಿ ಮೂಡಿಸ್ಬೇಕು ಅಂತ ನಾವು ಇಲ್ಲಿ ಬಂದು ಒಂದಷ್ಟು ಜನ ಒಂದಷ್ಟು ಮಾತನ್ನ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ.
ನಮಗೆ ಟೆರಿಷನ್ ಕಾಲೇಜಿನ ಸ- ಸಂಸ್ಥೆಯವರು ನಮಗೆ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ- ವ್ಯಾಪ್ತಿಯ ಆ, ಮರಡಿಪುರ ಗ್ರಾಮದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಆ, ವಿಲೇವಾರಿ ಮತ್ತು ಅದನ್ನು ಬಳಸೋದ್ರ ಬಗ್ಗೆ ಇಲ್ಲಿ ಜಾಗೃತಿ ಮೂಡಿಸ್ಬೇಕು ಅನ್ನೋ ಉದ್ದ- ಉದ್ದೇಶವಾಗಿ ನಮ್ಮನ್ನ ಇಲ್ಲಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಕೇಳ್ಕೊಂಡಾಗ ನ- ಹಿನ್ನೆಲೆಯಲ್ಲಿ ಇವತ್ತೊಂದು ದಿನ ನಮಗೆ ಇಲ್ಲಿ ಬಂದು ಆ, ಇಲ್ಲಿ ಮಲ್ಲಿ ಮರಡಿಪುರದ ಗ್ರಾಮದಲ್ಲಿ ಜಾಗೃತಿ ಕಾರ್ಯಕ್ರಮ ಮಾಡಿದ್ದಾರೆ. ಅವ್ರಿಗೆ ನಾನು ಪಂಚಾಯತ್ ಪರವಾಗಿ ಮತ್ತು ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸ್ತೇನೆ.
ನಮ್ಮ ಹೆಮ್ಮಿಗೆ ಗ್ರಾಮ ಪಂಚಾಯತ್ ಸೇರ್ತಕ್ಕಂಥ ಮರಡೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮ ಇಟ್ಕೋಬೇಕು ಅಂತ ಹೇಳಿ ಸುಮಾರು ಒಂದು ತಿಂಗಳ ಹಿಂದೆಯೇ ನಮಗೆ ಮಾಹಿತಿನ ಕೊಟ್ಟಿದ್ದರು. ಅದರಂತೆ ನಾವು ಅವತ್ತೇ ಬನ್ನಿ ಅಂತ ಹೇಳಿದ್ರು. ಹೋದವರನ್ನು ಮಿಸ್ ಹೋದವರ ಟೈಮ್ ಕೊಟ್ಟಿದ್ರು, ಮಿಸ್ ಆಯಿತು. ಈ ವಾರ ಬಂದು ಎಲ್ಲ ಸ್ವಚ್ಛತೆ ಮಾಡಬೇಕು ಅಂತ ಬಂದಿದ್ದಾರೆ. ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ ಈ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ನಾವು ಕೈ ಜೋಡಿಸಿ ಇವ್ರಿಗೊಂದು ಸಹಕಾರ ಕೊಡ್ತೀವಿ ಅಂತೇಳಿ ಈ ಈ ಈ ಈ ಮ- ಈ ಸಂದರ್ಭದಲ್ಲಿ ಒಂದು ಎರಡು ಮಾತಾಡ್ತೀನಿ.
ನಮ್ಮ ಕಾಲೇಜ್ ಕಡೆಯಿಂದ, ಇಲ್ಲಿ ಟೆರಿಷನ್ ಕಾಲೇಜ್ ಕಡೆಯಿಂದ ನಾವೆಲ್ಲ ಮಕ್ಕಳು ಬಂದು ಇಲ್ಲಿ ಪ್ಲಾಸ್ಟಿಕ್ನ ಕಡಿಮೆ ಯೂಸ್ ಮಾಡಬೇಕು ಮತ್ತು ಪ್ಲಾಸ್ಟಿಕ್ನ ಯೂಸ್ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಅರಿವು ಮೂಡ್ಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ನಾವು ಆ, ಹಮ್ಮಿಕೊಂಡಿದ್ವಿ. ಸೊ ಅದರಂತೆ ನಾವು ಇಲ್ಲಿ ಕಾ- ಈ ದೇವಸ್ಥಾನದ ಆವರಣದಲ್ಲಿ ಯಾವ್ಯಾವ ಪ್ಲಾಸ್ಟಿಕ್ ಇದೆ ಎಲ್ಲಾನು ತೆಗ್ದಿದ್ದೀವಿ. ಸೊ ಮುಂದೆನೂ ಎಲ್ಲರೂ ಇದೇ ರೀತಿ ಇದೇ ಥರ ಕ್ಲೀನಾಗಿ ಮೈಂಟೈನ್ ಮಾಡ್ಬೇಕಂತ ಆ, ಕೇಳ್ತೀನಿ ನಾನು.
ನಾನು ಮಾಡಿದೆ ಮೊದಲು ತೆಗೆದ.
ಅದು ಬ್ಲ್ಯಾಕ್ ಬರ್ತಾವ.
ಅಲ್ಲೊಂದು ಟೀಮ್ ಇದು ಮಾಡಿ, ಈ ಕಡೆ ಒಂದು ಟೀಮ್.
ಆ ಕಡೆ ಒಂದು, ಆ ಕಡೆ ಬನ್ನಿ. ನಿಮ್ಮದು ನಂಬರ್ ಕೊಡಿ ಸರ್.
ಹಾಂ.